ಆ, ಮತದಾನ ಜಾಗೃತಿ ಒಂದು ಜಾಥಾವನ್ನು ನಡೆಸ್ತಾ ಇದ್ದಾರೆ. ಈ ಒಂದು ಜಾಥಕ್ಕೆ ನಮ್ಮ ಮೊಳಕಾಲ್ಮೂರು ತಾಲೂಕಿನ ಎ ಆರ್ ಓದಂತಹ ಶ್ರೀ ಬಸವನಗೌಡ ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಆ, ಜಾಥಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ವಿಕಲಚೇತನರು ಮತ್ತೆ ಪ- ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಎಲ್ಲರಿಗೂ ಸಹ ಸ್ವಾಗತ ಕೋರ್ತಾ ಸಾಹೇಬರು ಒಂದೆರಡು ಮಾತಾಡಬೇಕು ಅಂತೇಳಿ ಕೇಳ್ಕೊಂತ ಇದ್ದೀವಿ.
ಆ, ಎಲ್ಲರಿಗೂ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಾರ್ವತ್ರಿಕ ಲೋಕಸಭಾ ಚುನಾವಣೆ, ಚಿತ್ರದುರ್ಗ ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ಮೊಳಕಾಲ್ಮೂರು ವಿಧಾನಸಭಾ ಸೆಗ್ಮೆಂಟಿನ ವಿಕಲಚೇತನರು ಸಹ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬಲಪಡಿಸುವಂಥ ಒಂದು ಅವಕಾಶ. ಇದನ್ನು ನಾವು ಮತದಾನ ಜಾಗೃತಿ ಮುಖಾಂತರ ಈ ವಿಕಲಚೇತನರಿಗೆ ಈಗಾಗಲೇ ಸರ್ಕಾರದಿಂದ ನೀಡಿರುವಂತಹ ದ್ವಿ- ತ್ರಿಚಕ್ರ ವಾಹನಗಳ ಮುಖಾಂತರ ಅವರು ಜಾಗೃತಿ ಕಾರ್ಯಕ್ರಮನ ಆ, ಇಲ್ಲಿ ಹಳ್ಳಿ ಹಳ್ಳಿಗೆ, ಓಣಿ ಓಣಿಗೆ ಅವರು ಜಾಗೃತಿ ಕಾರ್ಯಕ್ರಮ ಮಾಡ್ತಾರೆ. ಅವರ ಉ- ಉದ್ದೇಶ ಏನಂದ್ರೆ, ಈ ಮತದಾನ ಪ್ರಕ್ರಿಯೆಯಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರ ಸೆಗ್ಮೆಂಟ್ ಇರುವಂತಹ ಮ್, ವಿಕಲಚೇತನ ಮತದಾರರು ಕಡ್ಡಾಯವಾಗಿ ಈ ಮತದಾನ ಪ್ರಕ್ರಿಯೆ ಪಾಲ್ಗೊಳ್ಳೋದು. ಇವರಿಗೂ ಸಹ ಹೋಮ್ ವೋಟಿಂಗ್ ಅವಕಾಶ ಕೊಟ್ಟಿದ್ದೇವೆ. ಈಗಾಗಲೇ ಹೋಮ್ ವೋಟಿಂಗ್ ಅನ್ನ ಆ, ಆಯ್ಕೆ ಮಾಡ್ಕೊಂಡಿದ್ದಾರೆ. ಸೊ ಇಂಥ ವಿಕಲಚೇತರು ಸಹ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಎಲ್ಲರೂ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೋಬೇಕು. ನಮ್ಮ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಸದೃಢಗೊಳಿಸಬೇಕು. ಇದರಿಂದ ಯಾರೂ ವಂಚಿತರಾಗಬಾರ್ದು. ಯಾವುದೇ ಆಶೆ ಆಮಿಷಗಳಿಗೆ ಒಳಗಾಗದೆ ಇದೇ ತಿಂಗಳು ಏಪ್ರಿಲ್ ಇಪ್ಪತ್ತ ಆರರಂದು ನಡೆಯುವಂತಹ ಮತದಾನ ದಿನದಂದು ತಮ್ಮೆಲ್ಲರ ಅಮೂಲ್ಯವಾದಂತಹ ಮತವನ್ನ ತಮಗೆ ಯೋಗ್ಯವಾದಂತಹ ಅಭ್ಯರ್ಥಿಗೆ ನೀಡಿ ಈ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಅನ್ನುತ್ತಾ ಈ ಒಂದು ಜಾಥಾಗೆ ಚಾಲನೆ ನೀಡುತ್ತೇವೆ. ಎಲ್ಲರಿಗೂ ವಂದನೆಗಳು.
ಮತದಾನ ಮಾಡುವವನೇ, ಮತದಾನ ಮಾಡುವವನೇ, ನಮ್ಮ ಮತ, ನಮ್ಮ ಮತ, ಮತದಾನ ಮಾಡುವವನೇ, ಮತದಾನ ಮಾಡುವವನೇ, ತಪ್ಪದೆ ಮತ ಚಲಾಯಿಸಿ, ತಪ್ಪದೆ ಮತ ಚಲಾಯಿಸಿ. ನಿಮ್ಮ ಮತ, ನಿಮ್ಮ ಮತ, ನಿಮ್ಮ ಮತ, ನಿಮ್ಮ ಮತ, ಮತದಾನ ಮಾಡುವವನೇ, ಮತದಾನ ಮಾಡುವವನೇ, ನಿಮ್ಮ ಮತ, ನಿಮ್ಮ ಮತ, ನಿಮ್ಮ ಮತ.
ನಮ್ಮ ಮತ, ನಮ್ಮ ಮತ, ನಮ್ಮ ಮತ, ಮತದಾನ ಮಾಡುವನೇ, ಮತದಾನ ಮಾಡುವನೇ.